ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತೊಮ್ಮೆ ಫೋನಿನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ನಮ್ಮ ಜಿಲ್ಲೆ ದೊಡ್ಡದಿರೋದ್ರಿಂದ ಕೆಲವೊಂದಿಷ್ಟು ಮನವಿದಾರರಿಗೆ, ಅರ್ಜಿದಾರರಿಗೆ ಜಿಲ್ಲಾ ಕೇಂದ್ರಕ್ಕೆ ಬರಲಿಕ್ಕೆ ಆಗೋದಿಲ್ಲ ಅಂತ ಅನ್ನೋ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು. ಮತ್ತು ಇದ್ರ ಮುಖಾಂತರ ಕೆಲವೊಂದು ಸಮಸ್ಯೆಗಳು ಪೊಲೀಸ್ ಸ್ಟೇಷನ್ಗೆ ಗಮನಕ್ಕೆ ಬರದೇ ಇರುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬರುತ್ತೆ. ಕೆಲವೊಂದು ಕಂಪ್ಲೇಂಟ್ಗಳು ಪೊಲೀಸ್ ಸ್ಟೇಷನ್ ಗಮನಕ್ಕೆ ಬಂದು ಕೂಡ ಅವರು ಕ್ರಮ ಕೈಗೊಳ್ಳದೇ ಇದ್ದಾಗ ನಮ್ಮ ಗಮನಕ್ಕೆ ತಗೊಂಡ್ಬರ್ತಾರೆ. ಆ ಸಂದರ್ಭದಲ್ಲಿ ನಾವು ಕೂಡ ತಕ್ಷಣ ಸಂಬಂಧಪಟ್ಟ ಕ್ರಮಗಳನ್ನ ತೆಗೆದುಕೊಂಡಾಗ ಜನರಿಗೆ ಒಂದು ನಮ್ಮ ಸೇವೆಯನ್ನು ಒದಗಿಸಲಿಕ್ಕೆ ಇದೊಂದು ಅನುಕೂಲ ಆಗ್ತಾ ಇದೆ. ಇವತ್ತಿನ ದಿವಸ ಒಟ್ಟು 26 ಕಾಲ್ಗಳು ಬಂದಿತ್ತು. ಒಂದು ಗಂಟೆಯಲ್ಲಿ 11ರಿಂದ 12 ಗಂಟೆಯಲ್ಲಿ 26 ಕಾಲ್ಸ್ ಬಂದಿತ್ತು. ಅದರಲ್ಲಿ ಸುಮಾರು 9 ಕರೆಗಳು ಅಕ್ರಮ ಸಾರಾಯಿ ಮಾರಾಟದ ಬಗ್ಗೆ ಆಗಿತ್ತು. ಮತ್ತೆ ಈ ಅಕ್ರಮ ಸಾರಾಯಿ ಮಾರಾಟದ ವಿಚಾರದಲ್ಲಿ ಈ ಮುಂಚೆ ಕೂಡ ಕಂಪ್ಲೇಂಟ್ ಆಗಿ ಮತ್ತೆ FIR ಆಗಿರೋದನ್ನ ಕೂಡ ಹೇಳ್ತಾ ಇದ್ರು. ಸೊ ಈಗ ಮತ್ತೆ ಅವರು ಮಾಡ್ತಾ ಇರೋದು ನಮ್ಮ ಮೇಲೆ ಈ ಕರೆಗಳಿಂದ ಮೇಲ್ನೋಟಕ್ಕೆ ಗೊತ್ತಾಗಿದೆ. ಈ ಪ್ರಕರಣಗಳಲ್ಲಿ ಮತ್ತೊಂದು ಸತಿ ನಾವು ಏನು ದಾಳಿ ಮಾಡಿಬಿಟ್ಟು ಮತ್ತೆ ಕೇಸ್ ಆದ್ರೆ ಅವ್ರ ಮೇಲೆ ಹೆಚ್ಚಿನ ಕಾನೂನು ಕ್ರಮ ಮತ್ತೆ ಮುಂಜಾಗ್ರತಾ ಕ್ರಮಗಳು ನಮ್ಮ 107, 110 PR ಅಡಿಯಲ್ಲಿ ಮುಂದಿನ ಕ್ರಮ ತಗೊಳ್ಳಿಕ್ಕೆ ನಾವು ನಮ್ಮ ಅಧಿಕಾರಿಗಳಿಗೆ ನಿರ್ದೇಶನ ನೀಡ್ತೀವಿ. ಇದರ ಜೊತೆ ಸುಮಾರು 4 ಕಾಲ್ಗಳು ನಮ್ಮ ಬೆಳಗಾವಿ ನಗರಕ್ಕೆ ಸಂಬಂಧಪಟ್ಟಂಥದ್ದು, 2 ಕಾಲ್ಗಳು ಬೇರೆ ಇಲಾಖೆಗಳಿಗೆ ಸಂಬಂಧಪಟ್ಟಂಥದ್ದು. ಸೊ ಈ ರೀತಿ ಮತ್ತೆ ಇನ್ನು 13 ಕಾಲ್ಗಳು ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು. ಆ ಎಲ್ಲ ವಿಚಾರಗಳಿಗೆ ನಾವು ಸಂಬಂಧಪಟ್ಟ ಅಧಿಕಾರಿ ಸಿಬ್ಬಂದಿಗಳಿಗೆ ಸೂಕ್ತ ನಿರ್ದೇಶವನ್ನು ನೀಡ್ತೀವಿ. ಒಂದೇ ನಿಮಿಷ. ಹಲೋ, ಇದು 73 ಅಕ್ರಮ ಮರಳುಗಾರಿಕೆದು ಯಾವುದು ಕಂಪ್ಲೇಂಟ್ ಬರಲಿಲ್ಲ. ಇಲ್ಲ, ಲಾಸ್ಟ್ ಟೈಮ್ ಕೂಡ ಯಾವುದು ಬರಲಿಲ್ಲ. ಒಂದೇ ನಿಮಿಷ, ಇದು ತುಂಬಾ ಇಂಪಾರ್ಟೆಂಟ್. ಹಲೋ, ಒಂದ್ಸತಿ ಕೂಡ ಅಲ್ಲಿಂದ ಅಕ್ರಮ ಮರಳುಗಾರಿಕೆ ಬಗ್ಗೆ ಯಾವ್ದು ಕಂಪ್ಲೇಂಟ್ ಬಂದಿಲ್ಲ. ಅಕ್ರಮ ಸಾರಾಯಿ ಬಂದಿದೆ. ಯಾವುದೇ ಅಕ್ರಮ ಸಾರಾಯಿ ಕಂಪ್ಲೇಂಟ್ ಬಂದರೂ ಕೂಡ ಒಂದು ಲೋಕಲ್ ಪೊಲೀಸರು ಅಥವಾ ನಮ್ಮ ಈ ಸೆನ್ ಪೊಲೀಸ್ ನಮ್ಮ ಜಿಲ್ಲಾ ಕೇಂದ್ರದಿಂದ ಕೂಡ ದಾಳಿ ಮಾಡ್ತೀವಿ. ನೆಕ್ಸ್ಟ್ ಟೈಮ್ ಇಂದ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ನಮ್ಮ ಬಾಜು ಕೂಡ್ಸ್ಕೊಳ್ಳೋಂಥದ್ದು. ಇಲ್ಲ, ಕೇಸ್ ಆಗಿದೆ ಅಂತ ಅವರೇ ಹೇಳಿದ್ರು, ಕಂಪ್ಲೇಂಟ್ದಾರರು ಕೂಡ ಹೇಳಿದ್ರು ಕೇಸ್ ಮಾಡಿದ್ದಾರೆ ಅಂತ ಹೇಳಿ. ಈ ಕೇಸ್ಗಳು ಏನಿರುತ್ತೆ, ನಾವು ಕಾನೂನು ಪ್ರಕಾರನೇ ಕ್ರಮ ತಗೊಳ್ಬೇಕಾಗುತ್ತೆ. ಇವೆಲ್ಲ ಕಾಗ್ನಿಸಬಲ್ ಇದ್ರೂ ಕೂಡ ಬೇಲೇಬಲ್ ಕೇಸಸ್ ಇದಾವೆ. ಮತ್ತೆ ಅದಕ್ಕೆ ಆದಂತ ಒಂದು ಬೇರೆ ಡಿಪಾರ್ಟ್ಮೆಂಟ್ ಇದೆ, ಅವರು ಕೂಡ ಅದ್ರ ಬಗ್ಗೆ ಏನು ಕ್ರಮ ತಗೋಬೇಕು ತಗೋಬೇಕು, ಜೊತೆಯಾಗಿ ಮಾಡಿ.
ಅದನ್ನು ವೆರಿಫೈ ಮಾಡ್ತೀವಿ. ಈಗ ಅವ್ರು ಹೇಳಿದ್ದಾರೆ, ಕಾಗವಾಡ PSI ಅವರಲ್ಲಿ ಹೋಗ್ಬಿಟ್ಟು ಏನೋ ಮನೆ ಅಳತೆ, ಅದು ಕೋರ್ಟಲ್ಲಿ ಇರ್ತಕ್ಕಂಥ ವಿಚಾರ ಅಂತ ಹೇಳಿ. ಈಗ ಅಕ್ರಮ ಒತ್ತುವರಿ ಅದು ಆಗಿತ್ತು ಅಂತಂದ್ರೆ, ಮೇಲ್ನೋಟಕ್ಕೆ ಇದ್ರೆ ಒಂದು ಅಳತೆ ಯಂತ್ರ ಸಂಬಂಧಪಟ್ಟ ಇಲಾಖೆಯಿಂದ ಮಾಡಿಸಿರ್ತಾರೆ. ಪೊಲೀಸ್ ಪ್ರೆಸೆನ್ಸ್ ಇದ್ದಿದ್ದಕ್ಕೆ ಹೇಳಿದಾರೋ ಅಥವಾ ಇವರೇ ನಿಂತು ಮಾಡ್ತಾರೋ, ನಾವು ವೆರಿಫೈ ಮಾಡ್ತೀವಿ.